ಸರ್, ಈಗ ಅಕ್ಟೋಬರ್ ಹತ್ತೊಂಬತ್ತು ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಇತ್ತು. ನೀವು ಕೂಡ ಖಾನಾಪುರದಿಂದ ನಿರ್ದೇಶಕ ಸ್ಥಾನಕ್ಕೆ ತಯಾರಿ ಮಾಡ್ಕೊತಾ ಇದ್ರಿ. ಆರು ತಿಂಗಳಿಂದ ಅಲ್ಲೇ ಟೀಮು ವರ್ಕ್ ಮಾಡ್ತಾ ಇತ್ತು, ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇತ್ತು. ಏಕಾಏಕಿ ನಿಮ್ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ವಿಡಿಯೋ ಹೇಳಿಕೆ ಬಿಡುಗಡೆಯನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ಪ್ರತಿಕ್ರಿಯೆ?
ನೋಡ್ರಿ, ಕಳೆದ ನಾಲ್ಕೈದು ತಿಂಗಳಿಂದ ನಾವು ಆಕ್ಟಿವ್ ಆಗಿ ಖಾನಾಪುರ ತಾಲೂಕಿನಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿಮಿತ್ತ ಪ್ರಯತ್ನ ಮಾಡ್ತಾ ಇದ್ವಿ. ಅದು ಸತ್ಯ. ಸಾಕಷ್ಟು ಸೊಸೈಟಿಗಳು ಮುಂದೆ ಬಂದು ನಮಗೆ ಬೆಂಬಲವನ್ನು ಸೂಚನೆ ಕೂಡ ಮಾಡಿದ್ರು. ಆದರೆ ಸದ್ಯದ ಜಿಲ್ಲೆಯ ರಾಜಕೀಯ ಪರಿಸ್ಥಿತಿ ಇರ್ಬೋದು ಮತ್ತು ಡಿ ಸಿ ಸಿ ಬ್ಯಾಂಕ್ ಯಾವ ರೀತಿ ನಡೆಸಬೇಕು, ಎಲ್ಲ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತಂತಂದ್ರೆ ನಾವು ಮತ್ತೆ ಜಿಲ್ಲಾ ಮಂತ್ರಿಗಳು ಒಂದು ಸುದೀರ್ಘವಾದಂಥ ಒಂದು ಚರ್ಚೆ ಕೂಡ ಮಾಡಿದ್ವಿ. ಸುಮಾರು ಒಂದು ಗಂಟೆ ಮೇಲೆ ನಮ್ಮದು ಅವ್ರದ್ದು ಚರ್ಚೆ ಆಗಿ ಈಗ ಏನು ಪಾಲಕ್ ಮಂತ್ರಿ ಹೇಳಿದಾರೋ ಅದಕ್ಕೆ ನಾವು ಬದ್ಧದೇವಿ. ಮತ್ತು ಫರ್ದರ್ ನಿಮ್ಗೆ ಏನೋ ಕ್ಲಾರಿಫಿಕೇಶನ್ ಬೇಕಾಗಿದ್ರು ಕೂಡ ಅವರೇ ಹೇಳಿದ ಹಾಗೆ ದಯವಿಟ್ಟು ಅವ್ರನ್ನ ಸಂಪರ್ಕ ಮಾಡಬೇಕು ಮತ್ತು ಅವ್ರು ಏನೋ ಸಂಪರ್ಕ ಮಾಡಿದಲ್ಲಿ ಅವ್ರಿಗೆ ನಿಮ್ಗೆ ಫರ್ದರ್ ಕ್ಲಾರಿಫಿಕೇಶನ್ ಕೊಡ್ತಾರೆ.
ಈಗ ಈಗ ರಾಜ್ಯ ಈಗ ಕಳೆದ ಒಂದು ತಿಂಗಳಿಂದ ಮಾತುಕತೆ ಆಗಿತ್ತು, ಏನ್ ರಾಜ್ಯ ಸೂತ್ರ ಏನಂತ?
ಏನ್ ಭರವಸೆ ಕೊಟ್ಟರು? ಏನ್ ಭರವಸೆ?
ಈಗ ಸದ್ಯಕ್ಕೆ ರಾಜಿ ಸೂತ್ರ ಅನ್ನೋದಕ್ಕಿಂತ ಸದ್ಯದ ಪರಿಸ್ಥಿತಿಯನ್ನ ಏನ ಸೂಕ್ತ ಐತಿ ಆ ನಿರ್ಧಾರ ತಗೊಂಡಿದ್ದೇವಿ. ಮುಂಬರುವಂತ ದಿನದಲ್ಲಿ ಅವರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರ ಆ ರೀತಿ ನಾವು ನಡೀಲಿಕ್ಕೆ ಸಿದ್ಧದೇವಿ. ಮತ್ತು ಇನ್ನೂ ಸಾಕಷ್ಟು ಅವಕಾಶಗಳು ಇರತ್ತವ. ಅಂಥ ಸಂದರ್ಭದಲ್ಲಿ ಅವ್ರು ನಮ್ಮ ಜೊತೆ ನಿಂದಿರ್ತಾರಂತ ನಮಗೆ ಭರವಸೆ ಐತಿ.
ನಾ ಖಾನಾಪುರಕ್ಕೆ ಹೋಗ್ಬೇಕಾದ್ರೆ ಉಸ್ತುವಾರಿ ಸಚಿವರು ಗಮನಕ್ಕೆ ತಗೊಂಡ್ ಬಂದಿರ್ಲಿಲ್ಲ ನೀವು.
ಅವರೇ ಸೂಚನೆ ಕೊಟ್ಟಿದ್ರು ಅಂತ ರಾಜಕೀಯ
ಇಲ್ಲ, ಯಾವುದೇ ಚರ್ಚೆ ಆದರೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರ ತಗೊಂಡ್ರೆ ಸೂಕ್ತ ಅಂತ ಇರ್ತೈತಲ್ಲ ಆ ನಿರ್ಧಾರ ತಗೊಳ್ಬೇಕಾಕತ್ತೆ.
ಏನು ಖಾನಾಪುರ ಐತಿ, ಈಗ ಗ್ರಾಮೀಣದಲ್ಲಿ ನಿಂತಾರ.
ಗ್ರಾಮೀಣ ದಿನ ಏನು ಚರ್ಚೆ ಆಗಿಲ್ಲ, ಅದಕ್ಕೆ ಎಲ್ಲರೂ ಸೇರಿ ಒಂದು ಚರ್ಚೆ ಮಾಡಿ ಸೂಕ್ತ ನಿರ್ಧಾರ ತಗೋತಾರೆ.
ಅಂದ್ರೆ ಈಗ ಆ, ಈಗ
ಇವ್ರನ್ನೆಲ್ಲ ಕೊಡೋದು ಅಲ್ಲಿ ಪಿಕೆ
ಹೌದೌದು, ನಮ್ದು ಅಲ್ಲೇ ಐತಿ.
ಅಲ್ಲ, ಇಲ್ಲಿ ನಿಮ್ಮ ಹಳೆ ಇದ್ದಾರೆ, ಮೃಣಾಲ್ ಇದ್ದಾರೆ, ಮುನ್ನಾಲ್.
ಮುನ್ನಾಲ್.
ಇಲ್ಲ, ಅದೇನು ಅದೇನು ಸದ್ಯಕ್ಕೇನು ಚರ್ಚೆ ಆಗಿಲ್ಲ, ಅದಕ್ಕಿನ್ನ ಚರ್ಚೆ ಆಗ್ಬೇಕು, ಸಾಕಷ್ಟು ಟೈಮ್ ಐತಿ. ಎಲ್ಲ ಚರ್ಚೆ ಆಗಿ ಅದಕ್ಕೂ ಇದೇ ರೀತಿ ಒಂದು ಬಹಿರಂಗವಾಗಿ ಹೇಳಿಕೆ ಪ್ರಕಟಣೆ ಆಕತಿ. ಅದು
ಅಂದ್ರೆ ಈಗ ಅದ ಹೊರಗಿನವ್ರು ಬರ್ತಾರ, ಇಲ್ಲೇ ಇದ್ದಾರ ಆಗ್ತಾರ?
ಇಲ್ಲಿ ಹೊರಗಿನವ್ರು ಒಳಗಿನವ್ರು ಅಂತ ಏನಾಗೋದಿಲ್ಲ, ಒಟ್ಟು ಎಲ್ಲ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರವನ್ನು ತಗೋತಾರೆ. ಈಗ ನಮ್ಮನ್ನ ನೀವು ಜಾಸ್ತಿ ಇಕ್ಕಟ್ಟಿನಾಗ ಶಿಕ್ಷಕ್ ಹೋಗ್ಬೇಡ್ರಿ, ಎಲ್ಲ ಒಳ್ಳೇದಾಗೈತಿ. ಅವ್ರು ತಗೊಂಡಿದ್ದ ನಿರ್ಧಾರ ಚಲೋ ಐತಿ, ಮತ್ತು ಆ ನಿರ್ಧಾರ ಜೊತೆ ನಾವು ಅದೇವಿ, ಎಲ್ಲ ಸರಿ ಐತಿ. ಮುಂಬರುವಂಥ ದಿನದಲ್ಲಿ ಈಗ ಈಗ ಏನು ಹಿಂಗೆ ಶಾಂತಿ ವಾತಾವರಣ ಐತ್ರಲ್ಲ, ಇದ ಹಿಂಗೆ ಚಂದ ಇದ್ರನ ನಮಗೂ ಎಲ್ಲ ಚಲೋ, ಎಲ್ಲರಿಗೂ ಚಲೋ.
ಅದು ಅಭ್ಯರ್ಥಿ ಯಾರು ಇರ್ತಾರೆ ಸರ್?
ಎಲ್ಲಿ ಖಾನಾಪುರದ ನಮ್ಗೇನು ಗೊತ್ತಿಲ್ಲ, ಈಗೇನು ನಮ್ಗೇನು ಖಾನಾಪುರದೇನು ಗೊತ್ತಿಲ್ಲ. ಆದ್ರೆ ಬಟ್ ಖಾನಾಪುರ ತಾಲೂಕಿನ ಕೆಲಸಗಳಿರ್ಬೋದು, ಏನು ಡೆವಲಪ್ಮೆಂಟ್ ವರ್ಕ್ಸ್ ಇರ್ಬೋದು, ನಮ್ಮ ಕರ್ತವ್ಯ ಖಾನಾಪುರ ತಾಲೂಕಿನ ಮಗ ಆಗಿ ಎಮ್ ಎಲ್ ಸಿ ಆಗಿ ನಮ್ಮ ಕರ್ತವ್ಯ ಖಾನಾಪುರ ತಾಲೂಕಿನಲ್ಲಿ ಮುಂದುವರಿತೈತಿ, ಅಭಿವೃದ್ಧಿ ಕೆಲಸಗಳು ಮುಂದುವರಿತಾವು. ನಮ್ಮ ಸರ್ಕಾರ ಐತಿ, ಪಾಲಕ್ ಮಂತ್ರಿನೂ ಸಹಕಾರ ಕೊಡ್ತಾರೆ, ನಮ್ಮ ಕೆಲಸಗಳು ಮುಂದುವರಿತಾವು. ಅಲ್ಲಿ ಏನು ನಾವು ಜನರಿಗೆ ಭರವಸೆ ಕೊಟ್ಟಿದ್ದೀವಿ, ಡೆವಲಪ್ಮೆಂಟ್ ವರ್ಕ್ ಮುಂದುವರಿತಾವ.
ಇಷ್ಟು ದಿನ ನಿಮ್ಗೆ ಸಹಕಾರ ಕೊಟ್ಟ ನಿಮ್ಮ ಪರವಾಗಿ ಕೆಲಸ ಮಾಡಿ.
ಎಲ್ಲರೂ ನಮ್ಮ ಜೊತೆನ ಅದಾರ. ನಿರ್ಧಾರದಿಂದ ಕೆಲವೊಂದು ಅವ್ರಿಗೂ ಬೇಜಾರಾಗೈತಿ, ನಮ್ಮ ನಿರ್ಧಾರದಿಂದ ಅವ್ರಿಗೂ ಬೇಜಾರಾಗೈತಿ. ಬಟ್ ಅವ್ರನ್ನೂ ಎಲ್ಲ ಮಧ್ಯಾಹ್ನ ಕರ್ದೇನಿ, ಅವ್ರನ್ನೂ ಎಲ್ಲರನ್ನು ಕಾನ್ಫಿಡೆನ್ಸ್ನಾಗ ತಗೋತೀವಿ. ಅವ್ರನ್ನೂ ಕಾನ್ಫಿಡೆನ್ಸ್ನಾಗ ತಗೊಂಡು ನಮ್ಮ ಕೆಲಸಗಳನ್ನ ನಾವು ಪ್ರಾರಂಭ ಇಡ್ತೇವೆ.
ಈಗ ಈಗ ನೋಡಿ ಸರ್, ಆರು ತಿಂಗಳಿಂದ ತಯಾರಿ ಮಾಡ್ಕೊಳ್ತೀವಿ.
ಖಾನಾಪುರ
ಈಗ ಅಲ್ಟಿಮೇಟ್ ಏನ ಅಲ್ಲಿ ಒತ್ತಡ ಹೇಳ್ಬೇಕು, ಇಲ್ಲ ನಿಮ್ಗೆ ನಿಲ್ಬೇಕು ಅಂತ ಒತ್ತಡ ಆಗಕತ್ರ ಏನ್ ಮಾಡ್ತೀವಿ?
ಇಲ್ಲ, ಅದಕ್ಕೆ ನಾವು ಎಲ್ಲರಿಗೂ ಕನ್ವಿನ್ಸ್ ಮಾಡ್ಕೋತೇವ್ರಿ. ಈಗ ಜಿಲ್ಲಾ ಮಂತ್ರಿಗಳು ಡಿಸಿಷನ್ ತಗೊಂಡಿದ್ಮ್ಯಾಗ ಅದ್ರ ಮ್ಯಾಗ ಮಾತಾಡೋದು ಸೂಕ್ತ ಅನ್ಸೋದಿಲ್ಲ. ಅವ್ರ ನಿರ್ಧಾರ ತಗೊಂಡಿದಾರೋ ಆ ನಿರ್ಧಾರಕ್ಕೆ ನಾವು ಬದ್ಧದೇವಿ. ಮುಂದಿನ ದಿನಮಾನದಾಗ ಏನ್ ಮಾಡ್ಬೇಕು ಅದನ್ನ ಚರ್ಚೆ ಮಾಡ್ತೇವೆ. Yes, thanks.